Dá da... é pra ಎನ್ನೆಲ್ಲ ಹುಡುಗಿ ಕೊಟ್ಟು ಬರ್ತಾರೆ ದೇವಿ ಬೇಯ್ ನೋಟಿ ಕೊಟ್ಟ ಬಂಡಾರ ಧರಿಸಿ ಪರ ಪೂಜೆಗೆ ಪರವರ ಜ್ರಿಯಾ ನೋಡು ಹೋರಿ ಸಾಕಿದ್ರಿ ಹೋರಿ ಹೋರಿಯಲ್ಲ ಆಕಳ ಸಾಕಿದಬಾ ಶಿಖಿಗೆ ಹತ್ತು ರೂಪಾಯಿ ಕೊಡ ಅನ್ನೋದು ಇಲ್ಲ ಅಂತಲ್ಲಿ ಯಾಕೆ ಮನಿಯೊಳಗೆ ಒಂದು ಆಕಳ ಸಾಕಿದ್ ಹೌದು ಇವ್ರೆಲ್ಲಾರದು ಲಕ್ಷ ಇಲ್ಲೇ ಐತಿ ನೋಡಾಕ್ ನಾ ಚೆಕ್ ಮಾಡಿನ್ರಿ ಮನಿ ಒಳಗ ಒಂದ್ ಆಕಳ ಸಾಕಿದ್ದ ಆಕಳ ಗಾಬ್ ಗರ್ಭಿಣಿ ಇತ್ತು ಹ ಅದಕ್ಕಿಳಿತೈತಿ ಆಗಿಳಿತೈತಿ ಈಗ ಇಳಿತೈತಿ ಅಂತ ಬೆಳತನ ಮುಂದೆ ಮುಂದ್ಬಿಟ್ಟು ಬೆಳಿಗ್ಗೆ ಆರು ಗಂಟೆ ಆದ್ರೂ ಆಕಳ ಇಳಿಲಿಲ್ಲ ಬೆಳಿಗ್ಗೆ ಆರು ಗಂಟೆ ಹೆಂಡತಿ ಅದ ಬರ್ತಾಳು ಬೆಳತಾನ ಇನ್ನು ಇಳದಿಲ್ಲ ನಾ ನೋಡ್ಕೊಂತ ಕುಂದೂ ನೋಡಿ ಜಳಕಾರ ಮಾಡಿ ಹೇಳಿ ಹೆಂಡತಿ ಗಂಡನ ಒಳಗ್ ಕಳ್ಸಳು ಕಳ್ಸಳು ಗಂಡ ಎಲ್ಲಾ ಅರಿಬಿ ಕಳದ ಜಳಕ ಮಾಡಕ್ ಆಯ್ತದ ಆ ಕಳ ಇಲ್ಲಿ ಇಳಿದ್ ಬಿಡ್ತೀವಿ ಹೆಂಡತಿ ಒಳಗ್ ಗಂಡನ ಏ ತಮ್ಮ ಅವರು ಹಟ್ಟು ಕಾಡತ್ತಾರು ಇವರು ಇವ್ರ ಹೌದಾ ಹೌದು ಆ ಸಮಯದೊಳಗ ಆಕಳ ಇಳಿದು ಬಿಡ್ತು ಹೆಂಡತಿ ಒಳಗೆ ರೀ ಆಕಳ ಇಳದ ಬಡ್ರಿ ಅಂದ್ರು ಬರ್ರಿ ಬರ್ರಿ ಗಂಡ ಹುಸರದಾಗ ನಿನ್ನೆ ರಾತ್ರಿ ಅಂದ ಕೂತಿದ್ದ ಆಕಳ ಇಳದಿ ಬಡ ಬಡ ಮ್ಯಾಗಿಂದ ಅಂಗಿ ಒಂದ ಹಾಕೊಂಡಿದ್ದ ಬಡ್ಡಿಯಂದ ಮರತ್ ಹಂಗ ಓಡಿ ಬಂದ ಹೌದು ಓಡಿ ಬಂದ ಕುಂಡ್ಲೆ ಆಹಾ ಬಂದವನ ಆಕಳ ನೋಡಿದ ಹೌದು ಆಕ್ಳು ಇಳ್ದತ್ತು ಏನು ಇಳ್ದೈತಿ ನೋಡ್ಬೇಕಂದನ ಹೋಗಿ ನೋಡ್ತಾನೆ ಹೋರಿ ಇಳ್ದತ್ ಹೋರಿ ಇಳ್ದ್ಬಿಟ್ಟಿತ್ತು ಇನ್ನು ಹೋರಿ ಇಳ್ದತ್ತಿ ಇನ್ನು ಹೋರಿ ಊರಿಗೆ ತೋರಿಸಿ ಬರ್ಬೇಕಂತ ಹೇಳಿ ಹೋರಿ ಎತ್ಕೊಂಡು ಬಗಲಾಗಿ ಹಿಡ್ಕೊಂಡು ಬಂದ ಬಗ್ಲಾಗಿ ಹಾಂ ಊರಾಗ ಇನ್ನು ಹೋರಿ ಎಲ್ಲ ತೋರಿಸ್ಬೇಕತ್ತು ಹೊಂಟ ಆಂಟ

ಯಾಕೋ ಸಭೆ ಒಂದ್ ಸ್ವಲ್ಪ ಸಭ್ಯ ಆಗಿತ್ತು ಹೌದು ಅದಕ್ಕ ಇನ್ನು ಕೊನೆಯದಾಗಿ ಮಂಗಳ ಕಾರ್ಯ ಮಾಡುವಂತ ಸಮಯ ನೋಡ್ರಿ ಒಂದ ಒಂದು ವಿಚಾರ ಹೇಳ್ತಾನು ಬಂಗಾರ ಮಾರುವ ಜಾಗದಾಗ ತಗಡು ಬಂಗಾರದ ಜಾಗ ಬಂಗಾರದಷ್ಟ ಬಂಗಾರಗಳನ್ನ ಬಾರ ಮಾರಿ ಹೌದು ಸ್ವಲ್ಪ ಅಲರ್ಟ್ ಇಲರ್ಟ್ ಕಪ್ ಸಾಕ ಒಂದೊಂದ್ ತಗಡು ಮಾರಿ ಹೌದಾ ಅದಕ್ಕೆ ವಿಚಾರ ಹೆಂಗೈತಿ ಅಂದ್ರ ಹೆಂಗ್ರಿ ತಗಡಿನ ಸುದ್ದಿನ ಹೇಳಂದ್ರ ಮುಗಿಲಿ ಮುಡ್ತೈತಿ ಅದನ್ನ ಅಕ್ಕ ನಮ್ ಕಡೆ ಬಂದಾಗ ಹೇಳುನು ಅದಕ್ಕೆ ವಿಚಾರ ಹೆಂಗೈತಿ ಅಂದ್ರ ಹೆಂಗ್ರಿ ನಮ್ಮ ಹಿರಿಯರಿಗೆ ಕೊನೆಯದಾಗಿ ಎರಡ ಎರಡು ವಿಷಯವನ್ನ ಹೇಳಿ ನಮ್ಮ ಮಂಗಳ ಕಾರ್ಯಕ್ಕೆ ಬರ್ತೀವಿ ಬರ್ತೀವಿ ಏನಪ್ಪಾ ಅತಿ ಕೇಳಿದ್ರ ಗಂಡ ಹೆಚ್ಚು ಹೆಣ್ಣು ಹೆಚ್ಚು ಸಾಕಷ್ಟ ಗೀಗಿ ಪದಗಳನ್ನ ಕೇಳಿರಿ ಈಗ ಬಂದ ಚೌಡಿಕೆ ಪದಗಳನ್ನ ಕೇಳಿದ್ರಿ ಪುರಾಣ ಪುಸ್ತಕಗಳನ್ನ ಓದ್ಕೊಂಡಿರಿ ಯಾವ್ದು ಹೆಚ್ಚ ಯಾವ್ದು ಕಡಿಮೆ ಇದೊಂದು ಮನೋರಂಜನೆ ಕಾರ್ಯಕ್ರಮ ಇಲ್ಲಿ ಆ ಗಂಡ ಮಗನೂ ಅಷ್ಟೇ ನಿಮ್ಗ ಈ ಹೆಣ್ಣು ಮಗಳು ಅಷ್ಟೇ ಎರಡು ಮಕ್ಕಳನ್ನ ಸಾಲಿ ಕಲಿಯಲಾಕಾಲಿ ಒಳಗೆ ಹಾಕ್ಯಾರಿ ಹಾಕ್ಯಾಲಿ ಒಳಗೆ ಯಾವ ಮಗ ಅಭ್ಯಾಸ ಕಡಿಮೆ ಅವಾಗ ಅಭ್ಯಾಸ ಯಾರು ಚಲೋ ಮಾಡ್ಯಾರ ಅವ್ರಿಗೆ ಎರಡು ಮಕ್ಕಳ ನಿಮುವೆ ಹೌದು ಅದಕ್ಕೆ ಅಭ್ಯಾಸದ ವಿಷಯವನ್ನು ತಿಳ್ಕೊಳಕೋಸ್ಕರ ನಾವು ನೀವು ಈ ಕಾರ್ಯಕ್ರಮವನ್ನು ಮನೋರಂಜನೆ ರೂಪದೊಳಗೆ ತಂದೀವಿ ಗಂಡು ಬೆಟ್ಟ ಹೆಣ್ಣು ಹೆಣ್ಣ ಬೆಟ್ಟ ಗಂಡ ಹಕ್ಕಿ ಪಕ್ಷಿಗೆ ಜೋಡು ಗಿಡ ಗಂಟಿಗೆ ಜೋಡು ಹೆಣ್ಣ ಗಂಡಿಗೆ ಜೋಡ ಎಡಗೈಗೊಂದು ಬಲಗೈ ಜೋಡ ಗಂಡ ಯಾರು ವಿದ್ಯಾವಂತರದಾರೋ ಅವರೇ ಹೆಚ್ಚ ಹೆಚ್ ಹೌದಾ ಅದಕ್ಕೆ ನಾನು ಒಂದೇ ಒಂದು ಮಾತು ಏನಪ್ಪಾ ಕೇಳಿದ್ರಾಯಿ ಸುಮಾರು ಇಲ್ಲ ತಾಯಿ ಬದಲು ಹೇಳು ನಾವೊಂದೇ ಹೇಳ್ತೇನೆ ಏನ್ರಿ ಕೊನೆಯದಾಗಿ ಮುಗಿಸುವಂತ ಘಟ್ಟದೊಳಗ ಗಂಡರ ಹೆಚ್ಚಿರ್ಲಿ ಹೆಣ್ಣರ ನಾವ್ ಇಲ್ಲಿ ಕಾರ್ಯಕ್ರಮ ಮುಗಿಸಿ ಮನೆಗೆ ಹೋದ ನಂತರ ಹೌದು ನಮ್ಮ ಕಮಿಟಿ ಹಿರಿಯರೆಲ್ಲ ಏನನ್ಬೇಕು ಏನನ್ಬೇಕು ರೀ ಏ ಅಪ್ಪ ಸುಮ್ಮ ಕುಂದ್ರಲಿ लास्ट ಬರತೆ ಗಪ್ ಕುಂದ್ರಿ ಎರಡು ಮಾತು ಮಾತಾಡಿ ಸುಮ್ಮ ಕುಂದ್ರು ಹೌದಾ ಹೌದು ಕೊನೆ ಘಟ್ಟದೊಳಗೆ ಅಹಾ ಗಂಡರ ಹೆಚ್ಚಿರಲಿ ಹೆಣ್ಣರ ಹೆಚ್ಚಿರಲಿ ಇರ್ಲಿ ಹೌದಾ ಹೌದು ನಾವು ನೀವು ಎಲ್ಲ ಕಾಲ ಕೆಟ್ಟೈತಿ ಕಾಲ ಕೆಟ್ಟೈತಿ ಕಾಲ ಕೆಟ್ಟೈತಿ ಅಂತೀವಿ ಹೌದು ಕಾಲ ಕೆಟ್ಟಿಲ್ಲ ಅಹಾ ಮನುಷ್ಯನ ತಲಿ ಕೆಟ್ಟೈತಿ ತಲಿ ಕೆಟ್ಟೈತಿ ಕೇಳಿದ್ರ ಒಂದೇ ಒಂದ್ ಮಾತನ್ನ ಹೇಳಿ ಕಾರ್ಯಕ್ರಮ ಮುಗಿಸಿ ನಾವು ಮನಿಗ್ ಹಾದ ನಂತರ ಇಲ್ಲಿ ಕಮಿಟಿ ಹಿರಿಯರ್ ಏನ್ ಅನ್ಬೇಕು ಏನಪ್ಪಾ ಎರಡು ಒಳ್ಳೆ ಮೇಳಗಳನ್ನು ತರಿಸಿದಿವರ್ಸಿದ್ವಿ ಅವ್ರ ಹಾಡುವಂತ ಹಾಡುಗಳನ್ನು ಕೇಳಿ ಅವ್ರ ಮಾತಾಡುವಂತ ಮಾತುಗಳನ್ನು ಕೇಳಿ ಇಲ್ಲಿ ಬಾಳೆ ಬಿಟ್ಟವ್ರ ಬಾಳೆ ಮಾಡ್ಲಾಕ್ ಹತ್ತಾರ ಬಾಳೆ ಬ್ಯಾಡ ಅಂದ ಬಾಳೆ ಸಂಸಾರ ಮಾಡ್ಲಾಕ್ ಹಾಡ್ಲಾಕ್ ಅನ್ಬೇಕು ಅದನ್ನ ಬಿಟ್ಟು ನಾವು ಕಾರ್ಯಕ್ರಮ ಮಾಡಿ ಮನಿಗ್ ಹಾದ ನಂತರ ಅವೇನೋ ಎರಡು ಮೇಳ ತಂದಿದ್ರಪ್ಪ ನೋಡ್ಕೊಂಡು ಚೌಡಿಕೆ ಅವ್ರ ಅಂತೇಳಿ ಹೇಳಿ ಅವ್ರ ಹಾಡು ಹಾಡ ಕೇಳಿ ನಮ್ಮ ಇದ್ದ ಬಾಳೆಗಳ ಒಡದ್ ಎಡ್ ಆಗ್ಯಾವು ಅವು ಅದಕ್ಕಾಗಿ ಹೌದು ಕಾಲ ಕೆಟ್ಟಿಲ್ಲ ಮನುಷ್ಯನ ತಲಿ ಕೆಟ್ಟ ಹೌದು ಅಂತ ಪಾತ ಹೆಂಗ್ರಿ ಇಬ್ಬರ ತಂದಿ ತಾಯಿ ಎರಡು ಗಂಡ ಮಕ್ಕಳಿದ್ದು ಹೌದು ಇಬ್ಬರ ತಂದಿ ತಾಯಿ ಎರಡು ಗಂಡ ಮಕ್ಕಳಿದ್ದು ಎರಡೂ ಗಂಡ ಮಕ್ಕಳ ವಿಜಾಪುರದಂತ ಸ್ಕೂಲಿಗೆ ಸಾಲಿ ಕಲಿಸಬೇಕಂತ ತಾಯಿ ಹಿಂದೆ ತಾಯಿ ಕಳಿಸಿದ್ರು ಹೌದು ರಾಕಬೇಕು ರಾಕಬೇಕಂದಾಗ ಸಾಲ ಮಾಡಿ ಸಾಲ ಮಾಡಿ ಆಸ್ತಿ ಮಾರಿದ್ರು ಹೌದು ಮನಿ ಮಾರಿದ್ರು ಕೊನೆಗೆ ಬಂದ್ ಭಿಕ್ಷಾ ಬಿಡ್ಲಾಕ್ ಬಂದ್ರು ಹೌದಾ ಅವಾಗ ತಂದೆ ತಾಯಿ ಭಿಕ್ಷಾ ಬಿಡ್ಲಾಕ ಬಂದ್ರೆ ಅಲ್ಲಿ ಮಕ್ಕಳಿಗೆ ನೌಕರಿ ಸಿಕ್ಕಿತ್ತು ಸಿಕ್ಕಿತ್ತು ಎಂತ ನೋಕರಿ ಒಬ್ಬ ಮಗಗ ಒಂದು ತಿಂಗಳಿಗೆ ಒಂದು ಲಕ್ಷ ರೂಪಾಯಿ ಪಗಾರ ಪಗಾರ ಐತಿ ನಮ್ಮ ದೇಶದಾಗಲ್ಲ ಸಿಕ್ಕಿತ್ತು ಸಿಕ್ಕಿ ಇಬ್ಬರಿಗೆ ನೌಕರಿ ಸಿಕ್ತು ಅಲ್ಲಿ ತಂದೆ ತಾಯಿ ಓಣಿ ಒಳಗ ಖುಷಿ ಖುಷಿಯಾಗಿ ಜನಕ್ಕೆಲ್ಲ ಹೇಳ್ಕೊಂತ ಹೋಗ ನಮ್ಮ ಮಕ್ಕಳಿಗೆ ನೌಕರಿ ಸಿಕ್ಕೈತಿ ಲಕ್ಷ ರೂಪಾಯಿ ಪಗಾರ ಐತಿ ಪಾದ ಮಣಿ ಒಳ್ಳೆ ತರ್ತಾರ ಹಾದ ಆಸ್ತಿ ಹೊಳ್ಳೆ ತರ್ತಾರ ನಾವೇನು ಚೆನ್ನಾಗಿರ್ತಿವಿ ಓದ್ತಿವ್ರು ತಂದೆ ತಾಯಿ ಮಂದಿ ಹೇಳ್ಕೊಂತ ಹೊಂಟಾರ ಅಲ್ಲಿ ಮಕ್ಕಳು ಎರಡು ಲವ್ ಮಾಡಿ ಮದುವೆ ಆಗಿ ಹೊರ ದೇಶಕ್ಕೆ ಹೋಗ್ಯ ಹೌದು ಅವಾಗ ತಾಯಿ ತಂದಿ ಭಿಕ್ಷಾ ಬಿಡ್ಕೊಂತ ಭಿಕ್ಷಾ ಬಿಡ್ಕೊಂತ ಆರ್ ತಿಂಗಳ ಕಳದ್ರು ಆರನೇ ತಿಂಗಳಿಗೆ ಹೌದು ಅಪ್ಪ ಸತ್ ಸತ್ರಿ ತಾಯಿ ಪತ್ರ ಮಕ್ಕಳಿಗೆ ಬರಿತಾಳತ್ರಿ ನಿಮ್ಮ ಅಪ್ಪ ಸತ್ತ ಬಂದ್ ಮಣ್ಣು ಕೊಟ್ಟು ಹೋಗ್ರಿ ಹೋಗ್ರಿ ಪತ್ರ ಮೂರ್ ದಿವ್ಸಿ ಹೊರದೇಶ್ ಮೂರನೇ ದಿವಸಕ್ಕ ಸಣ್ಣ ಮಗ ಒಬ್ಬ ಕೇಳ್ತಾಳ ಕೇಳ್ತಾಳಿ ನಿಮ್ಮ ಅಣ್ಣ ಯಾಕೆ ಬರ್ಲಿಲ್ಲ ಯಾಕೆ ಬರ್ಲಿಲ್ಲ ನನಗ ಗೊತ್ತಿಲ್ಲಮ್ಮ ನಾ ಒಬ್ನ ಬಂದಿ ಒಬ್ಬ ನಾಳೆ ಬರ್ತಾನೆ ಬರ್ತಾನ ಆಡದ ಅಂತ ಹೇಳಿ ಹೇಳಿ ಸತ್ತ ಏನವನ್ನು ಒಂದು ವಾರ ಇಟ್ರು ಇಟ್ರು ದೊಡ್ಡ ಮಗ ಬರಲಿಲ್ಲ ಬರಲಿಲ್ಲ ಸಣ್ಣ ಮಗ ಜಗಳ ತಗೀತಾನ ಜಗಳ ತಗೀತಾನ ಏ ತಾಯಿ ತಾಯಿ ಏ ತಾಯಿ ಹೌದು ಎರಡು ದಿವಸ ಇಡ್ತಿ ಎರಡು ದಿವಸ ಇಡ್ತಿ ಒಂದು ವಾರ ಐತನಾ ಬಂದು ಹೌದು ನಡಿ ಮಣ್ಣು ಕೊಡು ನಡಿ ಅಂದ ಅವಾಗ ತಾಯಿ ಹೇಳ್ತಾಳು ಏನತ್ರಿ ಹಿರಿಯ ಮಗ ತಂದೆಯ ತಲಿ ಹಿಡಿಬೇಕನ್ನೋ ಪದ್ಧತಿ ಪದ್ಧತಿ ಐತಿ ನಿಮ್ಮ ಅಪ್ಪನ ಮೂತಿ ಮರಳಿ ಮರಳಿ ಸಿಗಂಗಿಲ್ಲ ಮಣ್ಣಿನ ಒಳಗೆ ಹೋದ್ರೆ ಒಮ್ಮೆ ಮುಗಿತ್ತು ಮುಗಿತ್ತು ಅದಕ್ಕೆ ನಾಳೆ ನಾಡದ ಬರ್ತಾನೆ ಇನ್ನೊಂದು ಸ್ವಲ್ಪ ತಡಿ ಅಂದಳು ಅಂದ್ಳು ಅವಾಗ ಸಣ್ಣ ಮಗ ಸಿಟ್ಟಿಗೆ ಬರ್ತಾನೆ ಅನ್ನ ಬರುದಿಲ್ಲ ಮಣ್ಣು ಅಂದ ಯಾಕೆ ಬರುದಿಲ್ಲಪ್ಪ ಅಂದ್ಳು ಅವನು ನಾನು ಮಾತಾಡ್ಕೊಂಡು ಬಂದ ಅಪ್ಪ ಸತ್ತಾಗ ನೀ ಹೋಗು ಅವು ಸತ್ತಾಗ ನಾ ಹೋಗ್ಕೊಂಡು ಜಗತ್ತಿನೊಳಗ ಹೌದು ಹಿಂಗ ಮನುಷ್ಯನ ಕಾಲು ಕೆಟ್ಟೈತಿ ಅಂತ ಮನುಷ್ಯನ ತಲಿ ಕೆಟ್ಟ ಕೆಟ್ಟೈತಿ ನಾವು ನೀವು ಜಗತ್ತಿನೊಳಗ ಮಕ್ಕಳಿಗೆ ಶಿಕ್ಷಣ ಕಲಸುದ್ರ ಜೊತೆಗೆ ಶಾಲೆ ಕಲಸುದ್ರ ಜೊತೆಗೆ ನಮ್ಮ ಸಮಾಜದ ರೀತಿ ರಿವಾಜ ಬುದ್ಧಿ ಸಂಸ್ಕಾರವನ್ನು ಕಲಿಸಬೇಕಾಗಿ ಗಂಡರ ಹೆಚ್ಚಿರಲಿ ಹೆಣ್ಣರ ಹೆಚ್ಚಿರಲಿ ಮುಂದಿನ ಪೀಳಿಗೆ ಯಾವತ್ತು ಈ ಸಂಸ್ಕಾರವನ್ನ ಈ ರೀತಿಯನ್ನ ರಿವಾಜವನ್ನ ಸಮಾಜದ ರೀತಿ ರಿವಾಜ್ಗಳನ್ನ ಕಲಿಬೇಕಾಗಿತ್ತು ಕಲೀಬೇಕಾಗಿ ಅದಕ್ಕೆ ನಾವು ಹೇಳುದು ಒಂದೇ ಒಂದ ಏನ್ರಿ ಒಳಗ ಮೊದಲ ತಂದೆ ತಾಯಿನ ದೇವ ತಂದೆ ತಾಯಿಯ ಪೂಜೆಯನ್ನ ಮಾಡಿದ್ರೆ ಕಾಶಿ ವಿಶ್ವನಾಥ ನಮ್ಮ ಮನಿಗೆ ಬರ್ತಾನೆ ಬರ್ತಾನೆ ನಾವು ತಂದೆ ತಾಯಿಯನ್ನು ಹೊರಗಡೆ ಹಾಕಿ ಕಾಶಿ ವಿಶ್ವನಾಥ ಕೋಟಿ ಹಾಕಿದ್ರು ಈಶ್ವನಾಥ್ ನಮ್ಮನ್ನ ನೋಡ್ಲಾಕ ಬರಂಗಿಲ್ಲ ಬರಂಗಿಲ್ಲ ಅದಕ್ಕೆ ದಯವಿಟ್ಟು ಹೌದು ಕಲ್ಲ ದೇವರಲ್ಲ ಮಣ್ಣ ದೇವರಲ್ಲ ಕಟ್ಟಿಗೆ ದೇವರಲ್ಲ ಮನೆ ಒಳಗ ತಂದೆ ತಾಯಿನ ಮೊದಲ ದೇವರ ಇನ್ನೂ ತನಕ ಮಾಡಿದ ಕಾರ್ಯಕ್ರಮದೊಳಗೆ ನಮ್ಮ ಕೆಲವೊಂದಿಷ್ಟು ವಿಷಯಗಳ ಕೆಟ್ಟು ಬಂದವು ಚಲೋನು ಬಂದವು ಊಟಕ್ಕೂತ್ ಚಲೋನು ಇರ್ತತಿ ಸುಮಾರು ಇರ್ತೈತಿ ಹೌದು ನಾವು ಕೆಟ್ಟದನ್ನ ತೆಗೆದಿಟ್ಟು ಒಳ್ಳೇದನ್ನ ಇಟ್ಟ ಹೆಂಗ ಊಟ ಮಾಡ್ತಿಲ್ಲ ಹೌದು ನಾವು ಮಾತಾಡಿರ್ತಕ್ಕಂತ ಮಾತಿನೊಳಗೆ ಒಳ್ಳೆ ವಿಚಾರಗಳನ್ನ ತಾವು ತೊಡಗಿಸಿಕೊಂಡು ಕೆಟ್ಟ ವಿಚಾರಗಳನ್ನ ತೆಗೆದಿಟ್ಟ ಇಲ್ಲಿವರೆಗೆ ಮಾಡಿರ್ತಕ್ಕಂತ ಕಾರ್ಯಕ್ರಮದೊಳಗೆ ಏನಾದರೂ ತಪ್ಪು ತಡೆ ಈ ಗ್ರಾಮಸ್ಥರು ಕ್ಷಮೆ ಕೊಡ್ಬೇಕಂತ ಹೇಳಿ ಇಲ್ಲಿಗೆ ನಮ್ಮ ಕಾರ್ಯಕ್ರಮವನ್ನ ಮುಕ್ತಾಯ ಮಾಡ್ಲಾಕತ್ತಿವ್ ಹೌದು ಬಹುಶಃ ನೀವು ಕುತ್ತುದು ನೋಡಿ ನಮಗೂ ಬಿಡ್ಲಾಕ್ ಮನಸ್ಸಿಲ್ಲ ನಾವು ಇವತ್ತಿಗೆ ನಲ್ವತ್ತು ಇವತ್ತಿಗೆ ಕಾರ್ಯಕ್ರಮ ಮಾಡ್ಲಾಕಿ ಇಲ್ಲ ಅಂದ್ರೂ ಒಂದ್ ಹದಿನೇಳರಿಂದ ಹದಿನೆಂಟು ದಿವಸ ಆಯ್ತು ಹೌದು ನಾವು ಬರುವ ಬಹುಶಃ ನಮ್ಮ ನೋಡಿರ್ಬೇಕು ಇವ್ರೇನ ಕಬ್ಬು ಕಿಡಿ ಮ್ಯಾಳದಂತಿದ್ರಿ ನೀವು ಯಾಕಂದ್ರ ನಿಮ್ಮನ್ನ ನೋಡಿದ ಬಳಿಕ ಇಲ್ಲಿ ಇರತಕ್ಕಂತ ಜನರ ಮನಸ್ಸನ್ನ ನೋಡಿದ ಬಳಿಕ ನಮ್ ಹದಿನೇಳ ಹದಿನೆಂಟು ದಿವಸದ ಬ್ಯಾಸರಿಕೆಲ್ಲಾ ಹೋಗಿತಿ ದಿನ ಕಾರ್ಯಕ್ರಮ ಬಂದಾಗ ಇದಕ್ಕಿಂತ ಯಶಸ್ವಿ ಕಾರ್ಯಕ್ರಮ ಇದಕ್ಕಿಂತ ಕಾಮಿಡಿ ಆಗಿ ಇದಕ್ಕಿಂತ ಅತ್ಯುತ್ತಮವಾಗಿರ್ತಕ್ಕಂಥ ವಿಷಯಗಳನ್ನ ತಮ್ಮ ಜೊತೆ ಚರ್ಚೆ ಮಾಡ್ತೀವಿ ಇನ್ನ ನಾವು ಮಂಗಳ ಕಾರ್ಯ ಮಾಡಕ್ ನಮ್ಮ ಕಮಿಟಿ ಹಿರಿಯರ ತಾವು ಅಪ್ಪಣೆ ಕೊಟ್ಟಿಲ್ಲ ಸ್ಟೇಜ್ ಕಡೆ ಬರಬೇಕಾಗಿ ತಮ್ಮಲ್ಲಿ ವಿನಂತಿರುವ ಚಾಮಡದ ಹುಡುಗಿ ಗಂಡಸರ ಸರ ಕೊಡ್ತಾರೆ ಎಣ್ಣಿನ ಹುಡುಗಿ ಒಟ್ಟುಕೊಂಡು ಬರ್ತಾರೆ ದೇವಿಯ ಹುಡುಗಿ ಕೌಡಿಸರ ಕೋರಲ್ಲಿ ತರಿಸ್ಕೊಂಡು ಕೂಡ ಒತ್ತಡ ಭಾಗಿಸಿಕೊಂಡರೆ ಚದ್ರಿಯನ್ನು ಪಲ್ಸಾಯ ಬೇಯ್ ನೋಟಿಗೊಟ್ಟ ಬಂಡಾರದರ್ಶಿ ವಾ ಪರವರ ಪರ ಪೂಜೆಗ ಜಾತ್ರೆಯ ಜಾತ್ರೆ ನೋಡೋಣ ಶುನಿತಾ ಅಂಗಡಿ ಸಾಲ ಬಾಜರ ಪರಿಪ್ರಿ ಸಾಮನ ಬಾರಿಯ ಬರ ಚೌರ ಅಂತಿರಿ ಛತ್ರಿ ಸಾಮನ